ನೋಡಿ ನಂದು ಹಾಸ್ಪಿಟ್ಲದು ರಿಪೋರ್ಟು. ಫಸ್ಟ್ ಡೇ ಹೋದವಾಗ ಎಲ್ಲ ನೆಗೆಟಿವ್ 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 ನೋಡಿ. ವೀಳ್ಯದೆಲೆ ರೇಟ್ ಎಲ್ಲ 40 ರೂಪಾಯಿ ಇದೆ ಅಂತೆ. ಹಾಗಾಗಿ ವೀಳ್ಯದೆಲೆ ಕೊಯ್ಲು ಮಾಡ್ತಾಯಿದ್ದಾರೆ ಈಗ. ನೋಡಿ ನೋಡಿ, ಅಲ್ಲೆಲ್ಲ ಐತೆ ನೋಡಿ. ನೋಡಿ ಇಲ್ಲಿ ನನ್ನ ಸಿಂಗಾರಿನ, ಸಿಂಗಾರಿ. ಓಕೆ ಬಾ. ರಾಕಿ ನೋಡಿ ಈಗ ರಸ್ಕ್ನ ಒಳ್ಳೆ ಟಾಸ್ಕ್ ತಿಂದಂಗೆ ತಿಂದು ಟಾಸ್ಕ್ ಮಾಡ್ದಂಗೆ ಮಾಡ್ತಾರೆ. ರಾಕಿ ನೋಡಿ ಇವಾಗ ರಸ್ಕ್ನ ಒಳ್ಳೆ ಟಾಸ್ಕ್ ತಗೊಂಡಂಗೆ ಮಾಡ್ತಾರೆ. ತಿನ್ನ. ಅಲ್ಲಿ ಮತ್ತೆ ಇಲ್ಲ ಅಷ್ಟೇ. ನೋಡಿ ನಂದು ಹಾಸ್ಪಿಟ್ಲದು ರಿಪೋರ್ಟು. ಫಸ್ಟ್ ಡೇ ಹೋದವಾಗ ಎಲ್ಲ ನೆಗೆಟಿವ್ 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 ನೋಡಿ. ಇದು ನಾರ್ಮಲ್ ರೇಂಜ್ ಇಷ್ಟಿರಬೇಕಿತ್ತು. ಮತ್ತು ರಿಸಲ್ಟ್ ನೋಡಿ, ಎಲ್ಲ ನೆಗೆಟಿವ್ ನೆಗೆಟಿವ್. ಡೆಂಗ್ಯೂ ಬಂದು ಎಲ್ಲ ನೆಗೆಟಿವ್ ನೋಡಿ. ಅದಾದ ನಂತರ ಡೈಲಿ ಮತ್ತೆ ಟೆಸ್ಟ್ ಮಾಡ್ತಾ ಹೋದಾಗ ರಿಕವರ್ ಆಗ್ತಾ ಬಂತು ನೋಡಿ.
ಇದು ಲಾಸ್ಟಲ್ಲಿ ಬಂದಿರೋಂಥ ರಿಪೋರ್ಟು. ಡಾಕ್ಟರ್ ಬಂದು ರಂಜನ್ ಶೆಟ್ಟಿ. ಅದಾದಮೇಲೆ ಇದು ಮೆಡಿಸಿನು, ಹಾಸ್ಪಿಟ್ಲು ಬಿಲ್ಲು ಹೀಗೆ ನೋಡಿ. ಇದು ಕುಂದಾಪುರ ಮೇನ್ ರೋಡೇ ಇರೋದು ಹಾಸ್ಪಿಟಲ್. ಸುಮ್ಮನೆ ಇವಾಗೆಲ್ಲ ಮೆಮೊರಿಗೆ ನೋಡ್ತಾ ಇದ್ದೀನಿ, ರಿಪೋರ್ಟೆಲ್ಲ ಹೆಂಗೆ ಹೆಂಗಿತ್ತು ಮತ್ತು ಅದು ಎಂತ ಹೇಳಿ ಪರ್ಸೆಂಟೆಲ್ಲ ಎಷ್ಟೆಷ್ಟು ಇರಬೇಕಿತ್ತು ಅಂತೆಲ್ಲ ನಾನು ನೋಡ್ತಾ ಇದ್ನ. ಹಾಗೆ ನಿಮಗೂ ಒಂದು ಗ್ಲಿಮ್ಸ್ ತೋರಿಸುವ ಅಂತ ತೋರಿಸಿದೆ. ಹಾಗೆ ಫ್ರೆಂಡ್ಸ್ ನೋಡಿ, ನಾರ್ಮಲ್ ರೇಂಜ್ ಬಂದು ಫೀಮೇಲಿಗೆಲ್ಲ ಎಷ್ಟೆಷ್ಟು ಇರಬೇಕಿತ್ತು. ಇದು ಒಂದು ಅದಾದಮೇಲೆ ಇದು ಸ್ಟಾರ್ಟಿಂಗ್ ಬಂದು ಇದು ರಿಪೋರ್ಟು ನೋಡಿ, ಇಷ್ಟು ಚೇಂಜ್ ಚೇಂಜ್ ಇದೆ ಅಂತ ನೋಡಿ. ಇಷ್ಟು ಇರಬೇಕಿತ್ತು ನಾರ್ಮಲ್ ರೇಂಜು, ನಂದು ಬಂದು ನೋಡಿ ಇಷ್ಟಾಗಿದೆ. ಇದು ನೋಡಿ ಮೆಡಿಸಿನು, ಇದು 3 ಟೈಮು 2-2 ಸ್ಪೂನ್ ತಗೋಬೇಕು ಸಿರಪ್ ಬಂದು. ಮತ್ತು ಇದರಲ್ಲಿ ಯಾವ್ಯಾವ ಫ್ರೂಟ್ಸೆಲ್ಲ ಇನ್ಕ್ಲೂಡ್ಸ್ ಆಗಿರುತ್ತೆ ನೋಡಿ. ಇದು ಎಂದು ನನಗೆ ಗೊತ್ತಾಗಲಿಲ್ಲಪ್ಪ, ಇದು ಯಾವುದು ಗಿಲವಿ ಅಂತಂದರೆ ಅದು ಕ್ಯಾಲ್ರಿ ಇರ್ಬೋದೇನಲ್ವ ಗೈಸ್. ಪಪ್ಪಾಯ, ಕಿವಿ ಫ್ರೂಟ್, ತುಳಸಿ, ಆಮ್ಲ, ಪೊಮೊಗ್ರಾನೇಟ್, ಅಶ್ವಗಂಧ, ಇದಿಷ್ಟು ಫ್ರೂಟ್ಸು, ಇದಿಷ್ಟು mlಗಳಿರುತ್ತೆ ನೋಡಿ. ಇದು ಸಿರಪ್ ಬಂದು 3 ಟೈಮು ಅದ್ರ ಕ್ಯಾಪ್ ಇರುತ್ತಲ್ಲ ಅದರಲ್ಲಿ ತಗೋಬೇಕು. ಅದಾದರೆ ಟ್ಯಾಬ್ಲೆಟ್ಸ್ ಬಂದು ಗೈಸ್, ಇದು ಜ್ವರದ ಟ್ಯಾಬ್ಲೆಟು ಬಂದರಷ್ಟೇ ತಗೊಳ್ಳೋದು. ಇದಾದ ನಂತರ ಇದು ವಿಟಮಿನು ರಾತ್ರಿ ಒಂದು ತಗೊಳ್ಳೋದು. ಇದು ಖಾಲಿ ಹೊಟ್ಟೆಯಲ್ಲಿ ನೋಡಿ. ಇದು ನೈಟ್ ಒಂದು, ಇದು ಎಲ್ಲ ಖಾಲಿ ಐತೆ ಒಂದು. ಇದರಲ್ಲೆಲ್ಲ ಇದೇನು 10 ಡೇಸ್ ಟ್ಯಾಬ್ಲೆಟ್ಸ್ ಇರೋದು. ಇದಿಷ್ಟೇ. ನೋಡ್ತಾ ಇದ್ರೆ ಒಂಥರ ಅನಿಸುತ್ತೆ ಗೈಸ್ ಮಾತ್ರೆಗಳನ್ನ. ನೋಡಿ ಅಣ್ಣಂದು ಅಕ್ಕಚ್ಕೊಡೋ ಕೆಲಸ ಈಗ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿ ಆರೋಗ್ಯವಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾವು ಕೂಡ ಚೆನ್ನಾಗಿದ್ದೀವಿ. ಸ್ವಲ್ಪ ಸುಸ್ತು ಅಂತ ಅನ್ನಿಸ್ತಾ ಇದೆ ಬಿಟ್ಟರೆ ಮತ್ತು ಎಲ್ಲನೂ ಕೂಡ ಚೆನ್ನಾಗಿದೆ ಆರೋಗ್ಯ. ಹಾಗೆ ಇವಾಗ ಚಪಾತಿ ತಿಂಡಿ ಮಾಡಿದ್ವಿ ನಾವೆಲ್ಲರೂ. ಹಾಗೆ ಅಮ್ಮ ಮತ್ತು ದಾದ ವೀಳ್ಯದೆಲೆ ಕೊಯ್ದೋಕೆ ಅಮ್ಮ ಅಲ್ಲ ಸಾರಿ ಫ್ರೆಂಡ್ಸ್, ಅಣ್ಣ ಮತ್ತು ದಾದ ವೀಳ್ಯದೆಲೆ ಕೊಯ್ಯೋ ಕೆಲಸ ಮಾಡ್ತಾಯಿದ್ರೆ. ವೀಳ್ಯದೆಲೆ ರೇಟ್ ಎಲ್ಲ 40 ರೂಪಾಯಿ ಇದೆ ಅಂತೆ, ಹಾಗಾಗಿ ವೀಳ್ಯದೆಲೆ ಕೊಯ್ಲು ಮಾಡ್ತಾಯಿದ್ದಾರೆ. ಈಗ ಅಣ್ಣ ಅಕ್ಕಚ್ಕೊಡೋದಕ್ಕೆ ಬಂದಿದ್ದಾರೆ. ಹಾಗೆ ನಾನು ತಿಂಡಿಯೆಲ್ಲ ಮುಗಿಸ್ಕೊಂಡು ಔಷಧಿ ಎಲ್ಲನೂ ತಗೊಂಡು ಕುಂತ್ಕೊಂಡೇ ಇದ್ದೆ. ಹಾಗೆ ಬ್ಲಾಗ್ ಸ್ಟಾರ್ಟ್ ಮಾಡುವ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ ಗೈಸ್. ಹಾಗೆ ಬನ್ನಿ ಆಯಿತಾ, ಇವತ್ತೊಂದು ಚಿಕ್ಕದಾಗಿರುವಂಥ ಬ್ಲಾಗ್ ಹೇಗಿರುತ್ತೆ ಅಂತ ನೋಡೋಣ. ಮನೆ ಕಡೆಯೇ ತುಂಬ ಬೇಜಾರು ಬಂದುಬಿಡುತ್ತೆ ಮನೆ ಕಡೆಯೇ ಕುಂತ್ಕೊಂಡು ಕುಂತ್ಕೊಂಡು. ಹಾಗಾಗಿ ಕುಂತಲ್ಲಿ ನಿಂತಲ್ಲಿ ಸ್ವಲ್ಪ ವ್ಲೋಗರ್ ಮಾಡುವ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಇವತ್ತಿನ ವೀಡಿಯೋದಲ್ಲಿ ನಾನು ತಗೊಳ್ಳುವಂಥ ಮೆಡಿಸಿನ್ಸ್ ರಿಪೋರ್ಟು ಹೀಗೆ ಎಲ್ಲನೂ ತೋರಿಸ್ತೀನಿ. ಅದಾದ ನಂತರ ಒಂದು 10 ನಿಮಿಷ ವೀಳ್ಯದೆಲೆ ಸಾರಿಗೆ ಮಾಡುವ ಅಂತೇಳಿ ಕೂತಲ್ಲೇ ಇದಿಷ್ಟೊಂದು ಕೆಲಸ ಮಾಡ್ತೀನಿ ಇವತ್ತು ಫ್ರೆಂಡ್ಸ್. ಹಾಗೆ ಆಯಿತಾ, ನೀವು ತೋರಿಸ್ತಾ ಕೇಳ್ತಾ ಇದ್ದೀರಾ ಮತ್ತು ಬೇಗ ಹುಷಾರಾಗಿ ರೆಸ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀರಾ ಫ್ರೆಂಡ್ಸ್. ತುಂಬ ಖುಷಿ ಆಯಿತು. ನಾನು ಕೂಡ ಆರೋಗ್ಯ ಚೆನ್ನಾಗಿದೆ, ಸ್ವಲ್ಪ ಸುಸ್ತು ಬಿಟ್ಟರೆ ಮತ್ತು ಎಲ್ಲನೂ ಕೂಡ ಓಕೆನೇ ಇದೆ. ಹಾಗಾಗಿ ನೀವು ತೋರಿಸುವಂಥ ಕನ್ಸರ್ನ್ಗೆ ತುಂಬ thanks. ಹಾಗೆ ಫ್ರೆಂಡ್ಸ್, ಇನ್ನು ಹುಷಾರಾದ್ಮೇಲೆಲ್ಲ ಹೊರಗಡೆ ಹೋಗೆಲ್ಲ ವೀಡಿಯೋಸ್ಗಳನ್ನೆಲ್ಲ ಮಾಡ್ತೀನಿ. ಹಾಗೆ ಮತ್ತು ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. Let's go friends. ಈಗಷ್ಟೇ ಮಳೆ ಬಂದು ಹೋಯಿತು ಊರಲ್ಲಿ, ಇಲ್ಲೆಲ್ಲನೂ ಕೊಯ್ದಾಯಿತು. ಅಲ್ಲಿ ನೋಡಿ, ಇಲ್ಲಿ ಕೋಳಿ ನಮ್ಮ ಮನೆದು ಒಂದು ಮರಿ ತೆಗೆದಿದೆ, ಚಂದ ಇದೆ. ಅಮ್ಮಂದೇ ಬಣ್ಣ ನೋಡಿ. ನೋಡಿ ನೋಡಿ, ಅಲ್ಲೆಲ್ಲ ಐತೆ ಮರಿ. ಅಮ್ಮಗೆ ವಜ್ಜೆ ಇರಬೇಕು ನೋಡಿ, ಹೇಳೋಕೆ ಆಗೋದಿಲ್ಲ, ಕುಂತಲ್ಲೇ ತಿಂತದೆ. ಮರಿ ಮಾತ್ರ ಫಾಸ್ಟ್ ಇದೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ಮರಿ ತುಂಬ ಚೆಂದ ಇದೆ ಅಲ್ಲ.
ನೋಡಿ ಇಲ್ಲಿ ನನ್ನ ಸಿಂಗಾರಿನ, ಸಿಂಗಾರಿ, ಏ ಸಿಂಗಾರಿ, ಚಂದು ಚಂದು, ಮುದ್ಕಜ್ಜಿ, ಏ ಮುದ್ಕಜ್ಜಿ, ನೋಡಿ ನೋಡಿ, ಸುಂದ್ರಿ ಸುಂದರಿ, ಬ್ಯುಸಿ ಅಲ್ಲ, ಭಾರಿ ಬ್ಯುಸಿ ಅಲ್ಲ ತಿನ್ನೋದ್ರಲ್ಲಿ. ಸರಿ ನೋಡಿ ಇವಳಿ ವ್ಯಾಷನ. ಓಕೆ ಫ್ರೆಂಡ್ಸ್, ನಾನಿವಾಗ ದೇವಸ್ಥಾನದ ಹತ್ತಿರ ಬಂದೆ ಮನೆಯಿಂದ. ಒಂದೆಷ್ಟು ಹೇಳಿ ಇಲ್ಲಿಂದ ಅಲ್ಲಿ ಕಾಣಿಸುತ್ತೆ ನಮ್ಮ ಮನೆ ದೇವಸ್ಥಾನದಿಂದ ಅಷ್ಟೇ ದೂರ ನಡ್ಕೊಂಡು ಬಂದಿದ್ದು. ಒಂದು 15 ದಿನದಿಂದ ಗೋಡೆ ಮಧ್ಯಾಹ್ನ ಇದ್ದಿದ್ದು ಒಂಥರ ಬೋರ್ ಆಗಿಬಿಟ್ಟಿತ್ತು. ಹಾಗಾಗಿ ದೇವಸ್ಥಾನ ಹತ್ರ ಬಂದು ಹೋಗುವ ಹೇಳಿ ಬಂದದ್ದು. ವೀಳ್ಯದೆಲೆ ಸಾರಿಗೆ ಎಲ್ಲ ಮಾಡಾಯಿತು. ಸ್ವಲ್ಪ ಕೂತ್ಕೊಂಡು ವೀಳ್ಯದೆಲೆ ಸಾರಿಗೆ ಮಾಡಿದ್ದು. ಮತ್ತು ಎಲ್ಲ ಕೆಲಸಗಳನ್ನು ಕೂಡ ಅಣ್ಣ ಮತ್ತು ದಾದಾನೇ ಮಾಡೋದಾ, ಅಂದರೆ ಕೊಡಕೆ ಕೆಲಸ ಆಗಿರ್ಬೋದು, ತೋಟದ ಕೆಲಸ. ನಮ್ಮದು ಅಮ್ಮ ಅಡುಗೆ ಸ್ವಲ್ಪ ಮಾಡ್ತಾರೆ, ನಾನೇನಾದರೂ ಸ್ವಲ್ಪ ಸಣ್ಣ ಪುಟ್ಟ ಸಹಾಯ ಮಾಡೋದು. ಅದಾದ ನಂತರ ಕೂತ್ಕೊಂಡು ವೀಳ್ಯದೆಲೆ ಸಾರಿಕೆಯನ್ನು ಮಾಡಿದೆ ಅಷ್ಟೇ ಫ್ರೆಂಡ್ಸ್ ಇವತ್ತು ನಾನು ಮಾಡಿದ್ದು, ಮತ್ತು ವ್ಲೋಗ್ ಮಾಡಿದ್ದು ಅಷ್ಟೇ. ಹಾಗೆ ಇನ್ನು ಬಾಕಿ ಎಲ್ಲ ಟೈಮಲ್ಲೇ ರೆಸ್ಟ್ ಮಾಡಿದ್ದೆ.
ಹಾಗೆ ಫ್ರೆಂಡ್ಸ್, ಮತ್ತು ಇವತ್ತೊಂದು ಪುಟ್ಟದಾದ ವ್ಲೋಗ್ ಆಗಿದೆ. ಹಾಗೆ ನೀವು ಕೂಡ ಇಷ್ಟಪಡ್ತೀರಾ ಅಂತಕೊಂತೀನಿ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ. ಸಿಗುವ ನಾಳಿನ ವ್ಲೋಗಲ್ಲಿ. ಅಲ್ಲಿವರೆಗೂ ಜೈ ಶ್ರೀರಾಮ್.